ಯಾವುದೇ ಕಾರಣಕ್ಕೂ ನಾನು ಈ ಥರ ವ್ಯಕ್ತಪಡಿಸಬೇಕು ಬ್ಯಾನರ್ ಆಗಬೇಕು ನಾವು ಯಾರು ಇಷ್ಟಪಡಲ್ಲ ಪ್ರತಿ ವರ್ಷ ಬಂತ್ರೆ ಬಂದರೆ ಈ ಥರದ್ದು ಒಂದು ಘಟನೆ ನಡೆದಾಗ ನಮಗೆ ಬರ್ತದೆ ಅಂದ್ರೆ ಈ ಥರ ಇದೆ ನಿಜ ಹೇಳ್ಬೇಕು ಅಸಹ್ಯ ಆಗ್ಬಿಟ್ಟಿದೆ ನನ್ನ ಬಗ್ಗೆ ನನಗೆ ಏನಿಕ್ಕಿದು ನಿಜ ಹೇಳ್ತೀನಿ ಕೇಳಿ ಅವರು ಎಲ್ಲಿಂದ ಕೂತ್ಕೊಂಡು ಪ್ರೀತಿಯಿಂದ ನಮ್ಮ ಬರೆಸಿದ್ರೆ ಸಾಕು ಅದೇ ನಿಜವಾಗ್ ಬಂದಿದೆ ನಿಜವಾಗ್ಲೂ ಈ ವರ್ಷ ಬರ್ತ್ಡೇ ನಾನು ಮಾಡದೇ ಇರೋದಕ್ಕೆ ಕಾರಣವೇ ನೀವೇ ಹತ್ತು ಹದಿನೈದು ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ ಯಾರಿಗೂ ತೊಂದರೆ ಆಗಬಾರ್ದು ನಮ್ಮಿಂದ ಈಗ ನಮ್ಮ ಬರ್ತ್ಡೇ ಅಂತ ಅದು ಬಂದು ಯಾರಿಗೂ ಏನೂ ತೊಂದರೆ ಆಗಬಾರ್ದು ಎಂತು ಎಲ್ಲರೂ ಹಾಳಾಗೋ ಚಾನ್ಸಸ್ಗಳಿರುತ್ತೆ ಅಂತಲೇ ನಾವು ಬೇಕು ಅಂತ ಹೆಂಗೆ ಹೇಳೋದು ಬೇಡ ಅಂದರೂ ಬೇಜಾರು ಮಾಡ್ಕೊತಾರೆ ಅಭಿಮಾನಿಗಳು ಮಾಡಿದ್ರೆ ಏನೋ ಒಂದು ಇದಾಗುತ್ತೆ ಅವ್ರ ಪ್ರೀತಿ ತೋರಿಸೋದಕ್ಕೆ ಈ ತರ ಈಗ ಮನೆಗೆ ಯಾರಾಗ್ತಾರೆ ಒಬ್ಬರು ಸಹಾಯ ಯಾರು ಬೇಕಾದ್ರೂ ಮಾಡ್ಬೋದು ಮನೆಗೆ ಮಗ ಬರ್ತಾನ ಏನ್ ಹೇಳ್ತಾರಪ್ಪ ಮನೇಲಿ ಮಕ್ಳು ಕಳ್ಕೊಂಡವ್ರು ಏನ್ ಹೇಳ್ತಾರೆ ನಮ್ಮ ಮನೆಗಳಲ್ಲಿ ಸಾವಾದ್ರು ಅದೇ ತಂದು ಏನು ಹೇಳಕ್ ಸರ್ತಿ ಹೇಳಿ ಏನ್ ಕೊಟ್ಟರು ಮಕ್ಕ ಮಗ ಬರ್ತಾನ ಅಥವಾ ಈಗ ಹುಡುಗರುಗಳು ಇನ್ನೂ ಇಪ್ಪತ್ತಿಪ್ಪತ್ತೈದ ಹುಡುಗರು ಅಭಿಮಾನ ನೀವು ತೋರ್ಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ರಿಗೂ ಕೇಳ್ಕೊತೀನಿ ಈ ಬ್ಯಾನರ್ ಕಟ್ಟೋದು ಈ ಬೈಕಲ್ಲಿ ಚೇಂಜ್ ಮಾಡ್ಕೊಂಡ್ ಬರೋದು ಫೋಟೋ ತೆಗೆಯೋದು ಬಿಟ್ಬಿಡಿ ನಿಮ್ಮ ನಿಜವಾಗ್ಲೂ ನಿಮ್ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ ಜೀವನಕ್ಕೆ ಏನಿರುತ್ತೋ ಅದ್ರಲ್ಲಿ ಖುಷಿಯಾಗಿರಿ ಸಾಕು ನನಗಂತೂ ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂಥರ ಇರುತ್ತೆ ಬೆಳೀತಾ ಬೆಳೀತ ನಮಗೂ ಏನನ್ಸುತ್ತೆ ಅಂದ್ರೆ ನಾವು ಜನಕ್ಕೂ ಸಿಗಲ್ಲ ನಾನು ನಿಜ ಹೇಳ್ತೀನಿ ಕೇಳಿ ನಾನು ಆದಷ್ಟು ಕಡಿಮೆ ಹಿಂದೆ ಮುಂದೆ ನಾನು ಯಾರು ಜನ ಓಡಾಡ್ಕೊಂಡಿರ್ಬೇಕು ಫ್ಯಾನ್ಸ್ ತೋರಿಸ್ಬೇಕು ಇಂಥವು ಯಾವುದು ಇರೋಲ್ಲ ನಾವು ಯಾರನ್ನು ತೋರಿಸೋದು ಇಲ್ಲ ನಾನು ಇದನ್ನು ಮಾಡ್ತೀನಿ ನನ್ನ ಬಗ್ಗೆ ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ ಅಂತ ನಾನು ಆದಷ್ಟು ಲಿಮಿಟ್ ಮಾಡ್ತೀನಿ ಅವ್ರು ಟೈಮ್ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅವ್ರು ಇರಬಾರ್ದು ಯಾಕೆಂದ್ರೆ ನಾವು ಏನೋ ಕೆಲಸ ಮಾಡೋದ್ರಿಂದ ಜನಗಳೆಲ್ಲ ನೋಡಿ ಆಶೀರ್ವಾದ ಮಾಡ್ತಾರೆ ಅವರು ಹಂಗೆ ಬೆಳಿಬೇಕು ಅನ್ನೋದು ನಮ್ಗೆ ಆಸೆ ಪ್ರತಿಯೊಬ್ಬ ಅಭಿಮಾನಿನೂ ನಮ್ಮ ಬಗ್ಗೆ ಅಭಿಮಾನ ತೋರಿಸ್ಬೇಕು ಅಂದರೆ ಅವ್ರು ಬದುಕಲ್ಲ ಅವರು ಖುಷಿಯಾಗಿದ್ರೆ ಅದೇ ನಮ್ಗೆ ಅಭಿಮಾನ ತೋರಿಸಿ ನೋಡಿ ಏನೋ ಏನೋ ಒಂದು ಘೋಷಣೆ ಮಾಡೋದು ನನ್ನ ದೊಡ್ಡ ವಿಷಯ ಅಲ್ಲ ನಾನು ಏನ್ ಬೇಕಾದ್ರೂ ಮಾತಾಡೋದು ಅರ್ಥ ಮಾಡಿಕೊಂಡು ನಿಜವಾಗ್ಲೂ ಕುಟುಂಬಕ್ಕೆ ಏನ್ ಬೇಕಾಗಿರುತ್ತೋ ಅಥವಾ ಏನು ಏನು ಅವಶ್ಯಕತೆ ಇರುತ್ತೋ ನೋಡ್ಕೊಂಡು ಮಾಡೋಣ ಇವತ್ತು ಆ ಸಮಯ ಅಲ್ಲ ಬಟ್ ನಾನಂತೂ ಅವ್ರ ಕುಟುಂಬಕ್ಕೆ ಏನ್ ಮಾಡ್ಬೇಕಂತ ಹಂಗಂತ ಇದು ಇದು ಯಾವುದೇ ಪಾಠ ಇದು ಆಗ್ಬಾರ್ದು ಆಯ್ತಾ ಮುಂದೆ ಕೇಳ್ತೀನಿ ನೀವು ಕೇಳಿ ಯಾರು ಏನೇ ಮಾಡಿದ್ರು ನಾವು ಇದಕ್ಕೆ ಯಾರಾದರೂ ಬೇಜಾರು ಮಾಡಿ ಒಂದು ಯಾರು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲೆ ಇರೋ ಗೌರವಕ್ಕೆ ಅವ್ರ ಈ ಥರ ಹೆಚ್ಚು ಕಮ್ಮಿ ಇದು ಇದು ಈ ವಿಷಯ ಬಿಡಿ ಇದು ಅಂತ ಅನಿಸುತ್ತೆ ಇದರಲ್ಲಿ ನೀಟಾಗಿ ನೋಡಿದಾಗ ಪಾಪ ಅವ್ರಿಗೆ ಗೊತ್ತಾಗದೆ ಇದಾಗಿದೆ ಬಟ್ ಹೇಳ್ಕೊಳ್ಳೋದು ಒಂದೇ ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರಿಸೋದ್ರಲ್ಲಿ ನಿಮ್ಮ ಪ್ರಾಣಕ್ಕೋ ನಿಮ್ಮ ಕುಟುಂಬಕ್ಕೂ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ ನಮಗೆ ಬರ್ತ್ಡೇ ಅಂದ್ರೇ ಇದಾಗ್ಬಿಟ್ಟಿದೆ ನಿಮಗೆ ನಿಮ್ಮ ನಮ್ಮ ಮೇಲೆ ಪ್ರೀತಿ ಗೌರವ ಇದ್ರೆ ಫಸ್ಟ್ ಜವಾಬ್ದಾರಿ ನಡ್ಕೊಳ್ಳಿ ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ ಈಗ ಬರಬೇಕಾದ್ರೂ ಬೈಕಲ್ಲಿ ಚೇಂಜ್ ಮಾಡ್ಕೊ ಬರ್ತಿದ್ದಾರೆ ಏನು ಹೇಳೋಣ ಯಾರಾದ್ರೂ ಬಿದ್ರೆ ಈಗ ಅವ್ರ ತಂದೆ ಅಲ್ವಾ ಯಾವ್ ಇಲ್ಲಪ್ಪ ನಮ್ಗೆ ಬರ್ತಡೆ ಇಲ್ಲ ಬರ್ತಡೇ ಇದೆ ಹೌದು ನಾನೇ ಗೊತ್ತ ನಾನ್ ಬೇಕು ಅಂತಾನೆ ಸಿಂಪಲ್ ಆಗಿ ಮಾಡ್ಕೊಂಡಿದ್ದು ಬರೀ ಕುಟುಂಬ ಜೊತೆ ಇದಾಗಿರ್ಬೇಕು ಅಂತ ಕೋವಿಡ್ ಇದೆಲ್ಲ ಹೇಳ್ತಿರಲ್ಲ ನಾವ್ ಹೊರಗಡೆ ಮಾತಾಡೋದು ಇನ್ನೊಂಥರ ಪ್ರಾಬ್ಲಮ್ ಬೇರೆ ಬೇರೆ ವ್ಯವಹಾರಗಳು ಎಷ್ಟೋ ಜನ ನಡೀತಾ ಇರುತ್ತೆ ನಮ್ಮಿಂದ ಅದು ಇದು ಇದ್ಮಾಡ್ದಂಗಾಗಬಾರ್ದು ಅಂತ ಏನ್ ಮಾಡ್ತಾರೆ ಮೂರನೇ ಸಲ ಅಲ್ಲಪ್ಪ ಇದು ಲಾಸ್ಟ್ ಇಯರ್ ಒಬ್ಬ ಬೆಂಕಿ ಹಾಕೊಂಡು ಮನೆ ಮುಂದೆ ಇದ್ ಮಾಡ್ಕೊಂಡ್ರು ಇನ್ನೊಬ್ಬನ ಕೈ ಹೋಗಿತ್ತು ಅವನ ಕೈ ಇದ್ ಮಾಡ್ಕೊಂಡಿದ್ದೀವಿ ಹಿಂಗೆ ನಡೀತಾ ಇದ್ರೆ ದಯವಿಟ್ಟು ಸರ್ ಅಭಿಮಾನನೇ ಹುಷಾರಾಗಿರ್ಬೇಕು ಅಷ್ಟೇ ಸರ್ ಅಭಿಮಾನ ಏನು ಏನು ಅಂತ ಸುರುಣಿ ಗ್ರಾಮದ ಯುವಕರು ತೋರಿಸಿದಾರೆ ಅಭಿಮಾನ ಹೀಗಾಗಿ ಅವರ ಒಂದು ಸ್ಮಾರಕ ನಿರ್ಮಾಣ ಆಗಬೇಕು ಘಟನಾ ಸ್ಥಳದಲ್ಲಿ ಅಂತ ನಾಂತೂ ಮನವಿಯನ್ನು ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಏನಾರ ಹೇಳಿದ್ರು ಅವೆಲ್ಲ ನೋಡಿ ಇದ್ರೆಲ್ಲ ರಾಜಕೀಯ ಎಲ್ಲ ಮಾಡೋದು ಬೇಡ ಫಸ್ಟ್ ಆ ಮಕ್ಕಳಿಗೆ ಅವ್ರ ಮನೆ ಕುಟುಂಬಕ್ಕೆ ಏನು ಆಗಿದೆ ಅದನ್ನ ಅರ್ಥ ಮಾಡ್ತಾ ಅವ್ರಿಗೆ ಏನು ಇದು ಮಾಡಬೇಕು ಅದು